ಡ್ರೋನ್ ಪ್ರತಾಪ್ ಅವರು ಈ ವೀಕೆಂಡ್ ನಲ್ಲಿ ಸಾಕಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾರೆ. ನಮ್ಮ ಸೂಪರ್ ಸ್ಟಾರ್ ನಲ್ಲಿ ಪ್ರತಾಪ್ ಅವರು ಮುದ್ದೆನ ಮಾಡ್ತಾರೆ. ಬಹಳಷ್ಟು ಭಾವುಕತೆಯಿಂದ ಅದ್ಭುತವಾಗಿಯೂ ಕೂಡ ಸಂಚಿಕೆ ಮೂಡಿದೆ. ತುಂಬಾ ಜನ ಎಂಜಾಯ್ ಮಾಡ್ಬೋದು. ಹೌದು, ಪ್ರತಾಪ್ ಅವರ ಒಂದು ಆಟಿಟ್ಯೂಡ್ಗೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಯಾಕೆಂದ್ರೆ ಅವರ ಒಂದು ನೇರ ನುಡಿ ಆಗಿರ್ಬೋದು, ಸಾಫ್ಟ್ ನೇಚರ್, ಒಂದು ರಿಯಲಿಸ್ಟಿಕ್ ಆಗಿ ಮಾತನಾಡ್ತೇನೆ, ಎಲ್ರಿಗೂ ಕೂಡ ಇಷ್ಟ. ಪ್ರತಾಪ್ ಅವರು ಅದ್ಭುತವಾದಂತಹ ವೇದಿಕೆ ನಮ್ಮ ಸೂಪರ್ ಸ್ಟಾರ್ಗೆ ಬಂದಿದ್ದಾರೆ. ಜೊತೆಗೆ ಅಲ್ಲಿ ಮುದ್ದೆನ ಮಾಡ್ತಾರೆ, ತಾಯಿಗೆ ಸಮಯ ಕ್ಷಮೆಯನ್ನು ಕೂಡ ಕೇಳ್ತಾರೆ, ನಂತರ ಕಾಲ್ಗೂ ಕೂಡ ಬೀಳ್ತಾರೆ. ಅದ್ಭುತವಾದಂತಹ ಕ್ಷಣವನ್ನ ಪ್ರತಾಪ್ ಅವರು ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕಳೆದಿದ್ದಾರೆ. ತಾರಾ ಮೇಡಮ್ ಆಗಿರ್ಬೋದು, ಸೃಜನ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ ಪ್ರತಾಪ್ ಅವರನ್ನ ನೋಡಿ. ಅವರನ್ನ ಕರೆಸಿ ತಾಯಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮನದಾಳದ ಮಾತುಗಳನ್ನ ಆಡ್ತಾರೆ. ಕ್ಷಮಿಸುವಂತ ಪ್ರತಾಪ್ ಅವರು ಕೂಡ ಸಾರಿಯನ್ನ ಕೇಳಿ ನಂತರ ಕಾಲಿಗೂ ಕೂಡ ಬೀಳ್ತಾರೆ. ನೀವು ಕೂಡ ಪ್ರತಾಪ್ ಅವ್ರನ್ನ ಇಷ್ಟಪಡ್ತೀರಾ? ಪ್ರತಾಪ್ ಅವ್ರನ್ನ ನೋಡ್ಬೇಕು ಅಂದ್ರೆ ವೀಕೆಂಡ್ ತನಕ ಕಾಯಲೇಬೇಕು. ಅದ್ಭುತವಾಗಿ ಕಾರ್ಯಕ್ರಮ ಬರುತ್ತೆ ನಮ್ಮ ಸೂಪರ್ ಸ್ಟಾರ್, ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ರಾಗಿ ಮುದ್ದೆನ ಮಾಡಕ್ಕೆ ತುಂಬಾನೇ ಇಷ್ಟಪಡ್ತಾರೆ ಪ್ರತಾಪ್. ಹೌದು, ಬಿಗ್ ಬಾಸ್ ಮನೆಯೊಳಗಡೆ ಕೂಡ ರಾಗಿ ಮುದ್ದೆ ಮಾಡಿ ಫೇಮಸ್ ಆಗ್ಬಿಟ್ಟಿದ್ರು. ಅದೇ ರೀತಿ ರಾಗಿ ಮುದ್ದೆನಂತೂ ಇವರಿಗೆ ಚೆನ್ನಾಗಿ ಮಾಡಕ್ ಬರುತ್ತೆ. ಸಾಕಷ್ಟು ಕಡೆ ದಿನನಿತ್ಯ ಮಾಡ್ತಾನೆ ಇರ್ತಾರೆ ಪ್ರತಾಪ್ ಅವರು. ಫ್ರೀ ಇದ್ದಂತ ಟೈಮ್ ನಲ್ಲಿ ಅವರೇ ಖುದ್ದು ರಾಗಿ ಮುದ್ದೆನ ಪ್ರಿಪೇರ್ ಮಾಡ್ತಾರೆ. ಇಲ್ಲೂ ಕೂಡ ಅಷ್ಟೇನೆ ತಾಯಿಗೆ ರಾಗಿ ಮುದ್ದೆನ ಮಾಡ್ಕೊಟ್ಟಿದ್ದಾರೆ. ಅದನ್ನ ತಾರಾ ಮೇಡಮ್ ಕೂಡ ಸವಿದಿದ್ದಾರೆ, ತುಂಬಾನೇ ಇಷ್ಟಪಟ್ಟಿದ್ದಾರೆ.